ಇಲ್ಲಿ ಟರ್ನಿಂಗ್ ಮಾಡ್ಕೊಳ್ಳೋಕೆ ಜಾಗ ಇಲ್ಲ. ಎಷ್ಟು ಮೋಡ ಐತೆ ನೋಡ್ರಿ. ಗಾಡಿದು ಸ್ವಲ್ಪ ಕ್ಯಾಬಿನ್ ಎಲ್ಲ ತೋರಿಸ್ಬೇಕು, ಸೋರಿಕೆ ಆಗ್ತಾ ಇದೆ ನೀರು ಅಲ್ಲಲ್ಲಿ. ಕರೆಕ್ಟಾಗಿ ನನ್ನ ತಲೆ ಮೇಲೆ ಸೋರ್ತೈತೆ. ಈ ವೆದರಲ್ಲಿ ಹಂಗೆ ಟೀ ಕುಡ್ಕೊಂಬಿಟ್ಟು ಗಾಡಿ ಕಡೆ ಹಂಗೆ ಒಂದು ಲುಕ್ ಹಾಕ್ಬಿಟ್ರೆ ತಲಗವಾರ ಒಳಗಡೆಗೆ ಬಂದ್ಬಿಟ್ಟೆ. ಒಂದ್ಸಲ ಕೇಳ್ಕೊಂಬಿಡೋಣ ಯಾಕೆ ಬೇಕು ಅಂತ. ಇನ್ನೇನು ತೊಂದರೆ ಇಲ್ಲ, ಇನ್ನು ರೋಡ್ ಚೆನ್ನಾಗೈತೆ. ಅಲ್ಲೇ ಒಂದು ಸ್ವಲ್ಪ ಅಷ್ಟೇ ಹಿಂಸೆ ಇದ್ದಿದ್ದು. ಹೊಲದ ಮರ ಎದುರಿಸ್ಬೇಡಪ್ಪ, ಇವತ್ತು ನಿನ್ನ ಕೆಳಗೆ ಮನಿಕತ್ತೀನಿ. ಇಂಥ ಕೆಲಸ ಆಗ್ಬಿಡ್ತದ್ರಿ. ಇವಾಗ ಗಾಡಿ ಕುತ್ಕೊಂಡ್ಬಿಟ್ಟಿತ್ತು, ಇಷ್ಟು ತನಕ ಹರಸಾಹಸ ಮಾಡಿ ತೆಗೆದಿದ್ದಾಯ್ತು ನೋಡ್ರಿ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ welcome to Shree truck vlog. ಮತ್ತೊಂದು ವೀಡಿಯೋಗೆ ಸ್ವಾಗತ. ಎಲ್ಲಿದ್ದೀನಪ್ಪ ಇವಾಗ ಅಂತ ಹೇಳಿದ್ರೆ ಹರಿಹರದಲ್ಲಿದ್ದೆ. ನಿನ್ನೆ ಬಂದು ಇಲ್ಲಿ ಸಾರಥಿನ ಊರಲ್ಲಿ ಅನ್ಲೋಡ್ ಆಯಿತು ಗಾಡಿ. ಇವಾಗ ಪಾರ್ಕಿಂಗ್ ಹತ್ರ ಬಂದಿದ್ದೆ. ಆಫೀಸ್ ಬಾಡಿಗೆ ಇವತ್ತು ಲೋಡ್ ಸೆಟ್ ಆಯಿತು. ಲೋಡ್ ಎಲ್ಲಿಗಪ್ಪ ಅಂತ ಹೇಳಿದ್ರೆ ಈ ಹರಿಹರದಿಂದ ಟವರ್ ಐಟಮ್ ಲೋಡ್ ಮಾಡ್ಕೊಂಡು ತಲಗವಾರ ಅಂತ ಎಚ್ಕೋಟೆ ಚಿಂತಾಮಣಿ ಹತ್ರ ಬರುತ್ತೆ ಅದು ಅನ್ಲೋಡಿಂಗ್ ಪಾಯಿಂಟು. ಸದ್ಯಕ್ಕೆ ಚೀಟಿ ಗಿಟಿ ಎಲ್ಲ ಇಸ್ಕೊಂಡು ಹೋಗ್ತಾ ಇದ್ದೀನಿ. ಲೋಡಿಂಗ್ ಮಾಡ್ಸೋಣ ಬರ್ರಿ ಹೋಗ್ಬಿಟ್ಟು. ಬಾಡಿಗೆ ಬಂದ್ಬಿಟ್ಟು ಕಡಿಮೆನೇ ಇದು, ಯಾಕಂದರೆ ಈ ಕಡೆಯಿಂದ ಲೋಡ್ ಗಾಡಿಗಳು ಜಾಸ್ತಿ ಸಿಗ್ತವೆ, ಖಾಲಿ ಗಾಡಿಗಳು. ಯಾಕಂದರೆ ಈ ಫ್ಯಾಕ್ಟ್ರಿ ಪಾಲ್ಸ್ ಅನ್ಲೋಡ್ ಆಗದವು ಗಾಡಿಗಳು ಜಾಸ್ತಿ ಇರ್ತವೆ. ಹಂಗಾಗಿ ಬಾಡಿಗೆ ಏನಂತ ಹೇಳ್ಕೊಳ ಬಾಡಿಗೆ ಎಲ್ಲ ಬರೀ 850 ರೂಪಾಯಿ ಅಷ್ಟೇ.
ಇದೇನೆ ಪೋಲ್ಸ್ ಎಲ್ಲ ಅನ್ಲೋಡ್ ಮಾಡ್ತಾರಲ್ಲ ಹರಿಹರ ಫ್ಯಾಕ್ಟ್ರಿ, ಇದೇನೆ ಗ್ರಾಸಿಮ್ ಇಂಡಸ್ಟ್ರೀಸ್ ಲಿಮಿಟೆಡ್ ಅಂತ ಇದೆಯಲ್ಲ, ಬಿರ್ಲಾ ಫ್ಯಾಕ್ಟ್ರಿ ಅಂತ ಕರೀತಾರೆ ಇಲ್ಲಿ. ನಾನಿವಾಗ ಸದ್ಯಕ್ಕೆ ದಾವಣಗೆರೆ ಕಡೆಗೆ ಹೋಗ್ಬೇಕು ಲೋಡಿಂಗಿಗೆ. ಹೋಗೋಣ ಬರೀ ಲೋಡಿಂಗ್ ಪಾಯಿಂಟಲ್ಲಿ ಸಿಗ್ತೀನಿ ಮುಂದೆ ಹೋಗ್ಬಿಟ್ಟು. ದಾವಣಗೆರೆ ಸಿಟಿ ಒಳಗಡೆ ಹೋಗೋ ರೋಡ್ ಇದು. ಏನು ಗಾಡಿಗಳೆಲ್ಲ 6 ವೀಲ್ 10 ವೀಲ್ ಇಷ್ಟೊಂದು ಗಾಡಿಗಳು ನಿಂತ್ಬಿಟ್ಟವು ಇಲ್ಲಿ. ಏನು ಲಾರಿ ಸ್ಟ್ಯಾಂಡಾ ಏನು ಅಂತ ಗೊತ್ತಿಲ್ಲ, ಬಟ್ ಸಖತ್ ಗಾಡಿಗಳು ನಿಂತವೆ. ಮೋಸ್ಟ್ಲಿ ಪಾರ್ಕಿಂಗಾ ಇರಬಹುದು, ಪಾರ್ಕಿಂಗೇ ಇರ್ಬೋದು. ಯಾರೋ ಗೊತ್ತಿರೋರು ಕಮೆಂಟ್ ಮಾಡಿರಿ, ದಾವಣಗೆರೆ ಇದ್ದವರು. ಓ ಪೊಲೀಸ್ ಹಿಡಿತಾವ್ರಿ, ಕಾಪ್ಸ್ ಪೊಲೀಸ್. ಯಾಕ್ರಣ ಹಿಡಿತಾ ಇದ್ದೀರಾ? ವಿಡಿಯೋ ಆಫ್ ಮಾಡ್ಬಿಡ್ತೀನಿ ತಡ್ರಿ, ಆಮೇಲೆ ಮತ್ತೆ ಅದಕ್ಕೆ ಬೇರೆ ತಿಕ್ಕ ಹೊರ್ಕತ್ತಾರೆ. ಏ ಗಾಡಿ ಓಡಿಸ್ಬೇಕಾದ್ರೆ ವಿಡಿಯೋ ಮಾಡ್ತೀನಿ ನೀನು ಹಂಗೆ ಹಿಂಗೆ ಅಂತ. ಅದು ತಪ್ಪು, ಗಾಡಿ ಓಡಿಸ್ಬೇಕು ವಿಡಿಯೋ ಮಾಡಬಾರ್ದು. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಯಾವುದೋ ಕಾಲೇಜ್ ಅದೇ ಇಲ್ಲಿ, ಯಾವುದೋ ದೊಡ್ಡ ಕಾಲೇಜು. ಈ ಕಾಲೇಜ್ ಹತ್ರನೇ ಮುಂದೆ ಲೆಫ್ಟ್ ತಗೋಬೇಕು ಅಂತ ಹೇಳಿದ್ರು, ಅಲ್ಲಿ ಮುಂದೆ ಲೆಫ್ಟ್ ತಗೊಂಡು ಹೋಗ್ಬೇಕು. ಇದು ಇಂಡಸ್ಟ್ರಿಯಲ್ ಏರಿಯಾ ಅನ್ಸುತ್ತೆ ದಾವಣಗೆರೆದು, ಬಟ್ ಇಂಡಸ್ಟ್ರಿಗಳಿದಾವೆ. ಇಲ್ಲಿ ಲೆಫ್ಟೇನೋ ತಗೋಬೇಕು ಅಂತ ಇರಬಹುದು. ಲೆಫ್ಟ್ ತೋರಿಸ್ತಾ ಇದೆ ಮ್ಯಾಪು, ಲೊಕೇಶನ್ ಕಳಿಸ್ಕೊಂಡಿದ್ದೆ ಇಲ್ಲಿ ಅಂತ. ಇಲ್ಲೇ ಲೆಫ್ಟ್ ತಗೋಬೇಕು, ಅಲ್ಲಿ ಹೊಗೆ ಆಡ್ತಾ ಇತ್ತಲ್ಲ ಅಲ್ಲಿ. ಅಯ್ಯಯ್ಯಯ್ಯೋ ಇಲ್ಲ, ನೆಕ್ಸ್ಟು ಲೆಫ್ಟು. ಬಂದೆ ಫ್ಯಾಕ್ಟ್ರಿ ಹತ್ರಕ್ಕೆ. ಬಂದು ಒಂದು ಸ್ವಲ್ಪ ಕಲ್ಲುಗಳಿದ್ದು ಒಂದು ಸ್ವಲ್ಪ ಎತ್ತಾಕೋಬೇಕು. ಎದುರುಗಡೆ ಕಾಣ್ತದಲ್ಲ ಸೆಕ್ಯೂರಿಟಿ ಗೇಟು, ಅದೇನೆ ಒಳಗಡೆ ಹೋಗ್ಬೇಕು. ಎಲ್ಲ ಎಂಟ್ರಿ ಮಾಡಿಸಿದ್ದೀನಿ ಗೇಟ್ಗೆ. ಹೋಗ್ಬಿಟ್ಟು ಇವಾಗ ಲೋಡಿಂಗಿಗೆ ಬಿಡೋಣ ಗಾಡಿನ. ಮಧ್ಯಾಹ್ನ ಆಯಿತು 3 ಗಂಟೆ, ಇವಾಗ ಕರೆದವ್ರು ಒಳಗಡೆಗೆ ಲೋಡಿಂಗಿಗೆ. ಈಗ ಪೇಮೆಂಟ್ ಮಾಡಿಸ್ಕೊಂಬಿಟ್ಟು ಇಲ್ಲೇನು ಕಾಣ್ತಾ ಇದ್ದಾವೆ ಇವೆಲ್ಲ ಟವರಿಂದ ಐಟಮ್ಸು, ಇವೇನೇ ಲೋಡ್ ಆಗೋದು.
ಇವನ್ನ ಲೋಡ್ ಮಾಡ್ಕೊಂಡು ಈ ಲೋಡಿಂಗ್ ಆಗೋ ಹೊತ್ತಿಗೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಕ್ರೈನ್ ಐತೆ, ಕ್ರೈನಲ್ಲೇ ಲೋಡಿಂಗ್ ಮಾಡ್ತಾರೆ ಎಂತ ಮಾಡ್ತಾರೆ ಗೊತ್ತಿಲ್ಲ, ನೋಡ್ಬೇಕು. ಇವೇನೇ ಲೋಡಿಂಗ್ ಮಾಡ್ತಾ ಇರೋದು. ಲೋಡಿಂಗ್ ಆಲ್ರೆಡಿ ಒಂದು ಅರ್ಧ ಆಗೈತೆ, ಇನ್ನೊಂದು ಅರ್ಧ ಮಾಡ್ಬೋದು. ವೆಯ್ಟ್ ನೋಡಿದ್ರೆ ಸರಿಯಾಗಿ ಇರಂಗವೆ ವೆಯ್ಟು ಬರ್ಬೋದು ಮೋಸ್ಟ್ಲಿ. ಎಷ್ಟು 35 ಅಷ್ಟೇ ಕೊಡೋದು ಅನ್ಸುತ್ತೆ ಇಲ್ಲಿ, ಜಾಸ್ತಿ ಕೊಡಲ್ಲ. ಎಲ್ಲ ಅಲ್ಲಿಂದ ತಗೊಬಂದು ತಗೊಬಂದು ಮಾಡ್ತಾವ್ರೆ ಲೋಡಿಂಗ್. ಮಳೆ ಬೇರೆ ಸ್ಟಾರ್ಟ್ ಆಗ್ಬಿಟ್ಟು ಮಳೆಯಿಂದಾಗಿ ಸ್ವಲ್ಪ ಲೇಟ್ ಆಗೋಯ್ತು ಲೋಡಿಂಗು. ಈಗ ಆಲ್ರೆಡಿ 7 ಗಂಟೆ ಆಗೈತೆ, ಮಳೆ ಬಂದು ಒಂದು ರೌಂಡ್ ಹೋಯ್ತು. ಒಳ್ಳೆ ಕೂಲ್ ಆಗೈತೆ ವೆದರು. ಇನ್ನೊಂದು 4 ಟನ್ ಹಾಕಬೇಕು. 4 ಟನ್ ಹಾಕಿದ್ರೆ ಲೋಡಿಂಗ್ ಕಂಪ್ಲೀಟು. ಇವರಿನ್ನು ಆಚೆ ಕಳ್ಸೋ ಹೊತ್ತಿಗೆ ಬಿಲ್ ಕೊಟ್ಟು ಎಷ್ಟೊತ್ತಾಗ್ತದೋ ಗೊತ್ತಿಲ್ಲ. ಈ ನಾಯಿದು ಕಲರ್ ನೋಡ್ರಿ ಹೆಂಗೈತೆ, ಸಡನ್ ನೋಡ್ಬಿಟ್ರೆ ಒಳ್ಳೆ ಯಾವುದೋ ಹುಲಿ ಮರಿ ಥರ ಐತೆ, ಮಧ್ಯ ಮಧ್ಯ ಮಲಗೈತೆ ಆರಾಮಾಗಿ. ಲೋಡಿಂಗ್ ಎಲ್ಲ ಆಯಿತು, ಕಾಟ ಹೊಡಿಬೇಕು ಇವಾಗ. ಇಲ್ಲಿ ಟರ್ನಿಂಗ್ ಮಾಡ್ಕೊಳ್ಳೋಕ್ಕೆ ಜಾಗ ಇಲ್ಲ. ಪಾಪ ಕ್ಯಾಂಟ್ರ್ ಕಾಣ್ತಾ ಇಲ್ಲ, ಮಿರರ್ಗಳೇ ಕಾಣ್ತಾ ಇಲ್ಲ ಸರಿಯಾಗಿ ಏನೈತೆ ಏನೋ ಅಂತ. ಪಾಪ ಅವ್ರು ಬಂದು ಏನು ಮಾಡ್ತೀರಾ, ಅದೊಂದು ಕೋಲ್ ಐತೆ ನೋಡ್ರಿ, ಕೋಲಕ್ಕೆ ಟಚ್ ಮಾಡಿದ್ರು. ನಾನು ಹಂಗೂ ಆರಾಮ್ ನೋಡೋದು ಹೇಳ್ತಾ ಇದ್ದೀನಿ, ಆ ಕಡೆ ಹೊಡ್ರಿ ಆ ಕಡೆ ಹೊಡ್ರಿ ಅಂತ. ಅದು ಕಾಣ್ತಾ ಇಲ್ಲ, ಯಾಕಂದ್ರೆ ಆ ಕಡೆ ಭಯ ಅವ್ರಿಗೆ, ಆ ಕಡೆ ಏನು ಕಬ್ಬಣ ಎಲ್ಲ ಐತಲ್ಲ, ಎಲ್ಲಿ ಟಚ್ ಆಗ್ಬಿಡ್ತದೋ ಅಂತ ಭಯ. ಈಗಲೂ ನೋಡ್ರಿ ಅವ್ರು ಭಯದಿಂದನೇ ಹೊಡಿತಾವ್ರೆ ಗಾಡಿನ. ಈ ಮಿರರ್ ಒಂಥರ ಬ್ಲೈಂಡ್ ಆಗ್ಬಿಡುತ್ತೆ, ಈ ಇದಕ್ಕೂ ಬೆಳಕಿಗೂ ಅದಕ್ಕೂ ಮಳೆ ಹನಿಗೂ ಏನು ಕಾಣಲ್ಲ, ಅದೊಂದು ಪ್ರಾಬ್ಲಮ್ಮು. ಸದ್ಯಕ್ಕೆ ನಾನು ಮುಂದಕ್ಕೆ ಹೋಗೋಣ. ಬಿಲ್ಲು ಇವಾಗ ಬಂತು, 12 ಗಂಟೆ ಆಗೈತೆ ನೋಡ್ರಿ, 12 ಗಂಟೆಲಿ ಬಿಲ್ ಕೊಟ್ಟವ್ರೆ. ಅಯ್ಯೋ ಕತೆ, ಇವತ್ತು ಊಟನೂ ಇಲ್ಲ ಏನಿಲ್ಲ, ಹಂಗಾಯ್ತು. ಇವತ್ತು ನಿದ್ದೆನೂ ಇಲ್ಲ ಊಟನೂ ಇಲ್ಲ. ಹೋಗೋಣ ಬರ್ರಿ ಆಚೆ ನೋಡೋಣ, ಏನಾರ ಹೋಟ್ಲಿದ್ರೆ ಓಪನ್ ಮಾಡಿದರೆ ತಿನ್ನೋದು, ಇಲ್ಲಾಂದರೆ ಇನ್ನೇನು ಮಾಡೋಕ್ಕಾಗತ್ತೆ, ಹಂಗೆ ಹೋಗೋದಷ್ಟೇ. ನೆಟ್ವರ್ಕ್ ಒಂದೇ ಒಂಚೂರು ಇಲ್ಲ, ಏನು ನೆಟ್ವರ್ಕು ಏನೋ ಪ್ರಾಬ್ಲಮ್ ಇರಬೇಕು. ಎಲ್ಲ ಹಿಂಸೆ ಆಗೋಯ್ತು ಇವತ್ತು. ರೋಡಿಂದ ಕೆಳಗೆ ಇಳ್ಸೋಕ್ಕೆ ಭಯ ಆಗ್ತದೆ. ಏನು ಮಾಡ್ತಾರೆ, ಇಂಥ ಟರ್ನಿಂಗ್ಗಳಲ್ಲಿ ಇಳಿಸ್ಲೇಬೇಕು. ಆದ್ರೂ ಸೀದಾ ಸಿಗ್ನಲ್ ಹತ್ರ ಹೋಗ್ಬಿಟ್ರೆ ಮೇನ್ ರೋಡ್ದಾಗ ಹೋಗ್ತೀನಿ. ಮೇನ್ ರೋಡಿಗೆ ಬಂದೆ ಇವಾಗ. ದಾವಣಗೆರೆ ಸಿಟಿ ನೋಡ್ರಿ ಹೆಂಗೆ ಕಾಣ್ತಾ ಇತ್ತು ನೈಟ್ ಟೈಮಲ್ಲಿ. ಮಳೆ, ಯಾರು ಜನಗಳು ಓಡಾಡ್ತಾ ಇಲ್ಲ ದಾವಣಗೆರೆ ಸಿಟಿ ಒಳಗಡೆ. 12 ಗಂಟೆ ಟೈಮಲ್ಲೆಲ್ಲ ಯಾರು ಓಡಾಡ್ತಾರೆ ಗುರು ಅಲ್ವಾ? ಏ ರೋಡ್ ಎಷ್ಟು ಅಗಲ ಮಾಡ್ಬಿಟ್ಟವ್ರೆ ಸಿಟಿ ಒಳಗಡೆ. ಬೈಪಾಸ್ ಎಷ್ಟೊಂದು ಅಗಲ ಇಲ್ಲ ದಾವಣಗೆರೆಯಲ್ಲಿ. ಸಿಟಿ ರೋಡ್ ಎಷ್ಟು ಅಗಲ ಐತೆ, ಬೈಪಾಸ್ ಈಗ ಮಾಡ್ತಾವ್ರೆ ಇನ್ನೂ ಸ್ವಲ್ಪ ಅಗಲ. ಯಾವ್ದಾರು ಹೋಟ್ಲ್ ಓಪನ್ ಐತಾ ಸಿಟಿ ಒಳಗಂತೂ ಓಪನ್ ಇರೋ ಡೌಟೆ. ಡಾಬಾ ಗೀಬಾ ನೋಡ್ಬೇಕಷ್ಟೇ ಮುಂದೆ ಎಲ್ಲಾದರೂ.
ಯಾವುದೋ ಬಾರ್ ಅಂಡ್ ರೆಸ್ಟೋರೆಂಟ್ ಓಪನ್ ಇತ್ತು, ಸದ್ಯ ಕ್ಲೋಸ್ ಮಾಡಿರಲಿಲ್ಲ, ಕ್ಲೋಸಿಂಗ್ ಟೈಮ್ ಅದೂ. ಹೋಗ್ಬಿಟ್ಟು ಊಟ ಮಾಡ್ಕೊಂಡ್ ಬಂದಿದ್ದಾಯ್ತು. ಅಷ್ಟರಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಬೈಕಲ್ಲಿ ಮಾತಾಡ್ಸಿದ್ರು. ಮಾತಾಡಿಸ್ಬಿಟ್ಟು ಹಂಗೆ ಪೆಟ್ರೋಲ್ ಬಂಕ್ ಯಾವ್ದಾರು ಓಪನ್ ಇದೆಯಾ ಅಣ್ಣ, ಡೀಸೆಲ್ ಹಾಕ್ಸ್ಕೋಬೇಕು ಅಂತ ಕೇಳಿದೆ. ಬನ್ನಿ ಅಣ್ಣ ಮುಂದೆ ತೋರಿಸ್ತೀನಿ, ಸರ್ಕಾರ ಹತ್ರ ರೈಟ್ ತಗೋಬೇಕು ಅಂದ್ಬಿಟ್ಟು ಅವರೇ ಕರ್ಕೊಂಡು ಹೋಗ್ತಾವ್ರೆ. ಪರವಾಗಿಲ್ಲ, ಸಬ್ಸ್ಕ್ರೈಬರ್ಗಳು ಎಲ್ಲೆಲ್ಲ ಸಿಕ್ಬಿಟ್ಟು ಪಾಪ ಹೆಂಗೋ ಹೆಲ್ಪ್ ಮಾಡ್ತಾರೆ, ಎಲ್ಲೆಲ್ಲೂ ಸಿಕ್ಬಿಟ್ಟು. ನಾನಿವಾಗ ನೆಟ್ವರ್ಕ್ ಬೇರೆ ಇಲ್ಲ ಸರಿಯಾಗಿ, ಮೊಬೈಲ್ ಯಾಕೆ ನೆಟ್ವರ್ಕ್ ಆಗ್ತಾ ಇಲ್ಲ. ಗೂಗಲ್ ಮ್ಯಾಪಲ್ಲಿ ನೋಡೋಣ ಅಂತ ಅಂದರೆ ನೋಡಿದ್ರೆ ಹೆಂಗೋ ಸದ್ಯ ಸಿಕ್ಕಿ ಇವರು, ಹೆಂಗೋ ಒಳ್ಳೇದಾಯ್ತು. ಇಲ್ಲೇ ರೇಟ್ ತಗೋಬೇಕನ್ಸುತ್ತೆ. ಇಲ್ಲ ಓಪನ್ ಐತೆ ಬಂಕ್, ಇಲ್ಲೇ ಐತೆ. 24 ಅವರ್ ಅನ್ಸುತ್ತೆ. ಮೇನ್ ರೋಡ್ ಹತ್ರ ಮಾಡ್ಕೋಬೇಕಲ್ಲ, ಮೇನ್ ರೋಡೇನ ಇದು? ಜಯದೇವ ಸರ್ಕಲ್ ಅಂತ ಏನೋ ಹೇಳಿದ್ರು, ಇದು ಗೊತ್ತಿಲ್ಲ ಕರೆಕ್ಟಾಗಿ. ಬಟ್ ಅವ್ರ ಮುಂದೆ ಹೋಗೋರು ಹಿಂದೆ ಬರ್ತಾ ಇದ್ದೀನಿ ಅಷ್ಟೇ. ಹೌದು, ಓಪನ್ ಐತೆ ಪೆಟ್ರೋಲ್ ಬಂಕ್, ಪರವಾಗಿಲ್ಲ. ಚಿತ್ರದುರ್ಗ ಬಂದೆ, ಅಲ್ಲಿಂದ ಬಿಟ್ಟವನು. ಮಳೆ ಅಂತೂ ಇನ್ನೂ ಸ್ವಲ್ಪನೂ ಕಡಿಮೆ ಆಗಿಲ್ಲ, ಜಿಡಿ ಥರ ಹಿಡ್ಕೊಬಿಟ್ಟೈತೆ. 3 ಗಂಟೆ ಆಗ್ತೈತಲ್ಲ ಟೈಮು. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಬೆಳಗಿನ ಜಾವ ಸುಮಾರು ಒಂದು ಬೆಳಗ್ಗೆನೇ ಆಗೋಗಿತ್ತು, ಆಲ್ರೆಡಿ 6:30 ಆಗಿತ್ತು. ಆ ಟೈಮಲ್ಲಿ ಬಂದೆ ಇಲ್ಲಿ ಚಪ್ರಕಲ್ ಹತ್ರ ಗಾಡಿ ನಿಲ್ಲಿಸ್ಬಿಟ್ಟು ಲಾರಿನ. ಇನ್ನೇನು ಇವತ್ತು ಭಾನುವಾರ ಅಲ್ಲ, ಅನ್ಲೋಡ್ ಮಾಡ್ಕೊಳಲ್ಲ, ಕ್ರೇನ್ ಡ್ರೈವರ್ ಏನೋ ರಜಾ ಮಾಡೋರು ಅಂತ ಹೇಳಿದ್ರು. ಸೋಮವಾರನೇ ಅನ್ಲೋಡ್ ಆಗೋದಂದರೆ ನಾಳೆ. ನೀನು ಹೋದ್ರೂ ಅಲ್ಲೇ ಆಲ್ಟ್ ಆಗಬೇಕು. ನಾನು ಸ್ನಾನ ಗೀನ ಮಾಡ್ಕೊಂಡಿರ್ಲಿಲ್ಲ, ನಾನು ಬೈಕ್ ಇಲ್ಲೇ ನಿಲ್ಲಿಸ್ಬಿಟ್ಟು ಹೋಗಿದ್ದೆ. ಹಂಗಾಗ್ಬಿಟ್ಟು ಲಾರಿ ಅಲ್ಲೇ ಪೆಟ್ರೋಲ್ ಬಂಕ್ ಆದ್ರೆ ಹಾಕ್ಬಿಟ್ಟು ಬೈಕ್ ತರಿಸ್ಕೊಂಡು ಈಗ ಬೈಕಲ್ಲಿ ಫ್ಯಾಕ್ಟ್ರಿ ಹತ್ರ ಹೋಗ್ತಾ ಇದ್ದೀನಿ. ಫ್ಯಾಕ್ಟ್ರಿ ಹತ್ರ ಹೋಗ್ಬಿಟ್ಟು ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಮಧ್ಯಾಹ್ನ ಹೊರಡೋಣ ಅಂತ ಸದ್ಯಕ್ಕೆ ಇವಾಗ ಬೈಕಲ್ಲಿ ಹೋಗ್ತಾ ಇದ್ದೀನಿ. ನಂದಿ ಹಿಲ್ಸ್ ಹತ್ರ ಮಳೆ ಬೇಜಾನ್ ಹೊಡಿತಾ ಇರಂಗದೆ, ಮೋಸ್ಟ್ಲಿ ಇಲ್ಲಿಗೂ ಬರಬಹುದು. ನೋಡ್ರಿ ಎಷ್ಟು ಮಳೆ ಐತಲ್ಲಿ. ಅದೇ ಸ್ನೇಹಿತರೆ, ಸ್ನಾನ ಗೀನ ಎಲ್ಲ ಮಾಡ್ಕೊಂಡವನು ಬೈಕ ಮತ್ತೆ ಅಲ್ಲೇ ನಿಲ್ಲಿಸ್ಬಿಟ್ಟು ಗಾಡಿ ಎತ್ಕೊಂಡು ಹೋಗ್ತಾ ಇದ್ದೀನಿ. ಮಳೆ ಮೋಡ ಸಿಕ್ಕಾಪಟ್ಟೆ ಐತೆ. ಆಲ್ರೆಡಿ ಒಂದು ರೋಡ್ ಮಳೆ ಬಂದು ಹೋಯ್ತು ಬೆಳಗ್ಗೆ. ಈಗ ಮಧ್ಯಾಹ್ನನೂ ಮಳೆ ಹೆವಿ ಬರಂಗೆ ಆಗ್ತೈತೆ. ಇನ್ನೇನು ಇವಾಗ ದೇವನಹಳ್ಳಿಯಿಂದ ಬೈಪಾಸಲ್ಲೇ ಹೋಗಿ ಲೆಫ್ಟ್ ಎತ್ಕೋಬೇಕು, ವಿಜಯಪುರ ರೋಡು. ಚಿಂತಾಮಣಿಗಿನೂ ಹೋಗಂಗಿಲ್ಲ, ಚಿಂತಾಮಣಿಯಿಂದ ಇನ್ನ ಹಿಂದೆನೆ ತಲಗವಾಡಿ ಅಂತಲೂ ತಲಗವಾರನ ಏನೋ ಇರಬೇಕು. ಎಷ್ಟು ಮೋಡ ಐತೆ ನೋಡ್ರಿ. ಏರ್ಪೋರ್ಟ್ಗಂತೂ ಸಖತ್ತಾಗಿ ಬರ್ತೈತೆ ಮಳೆ. ಅಬಾಬಾಬಾಬಾಬಾಬಾ, ಹಕ್ಕಿಗಳು ಹಿಂಗಾರು ಬರ್ತವೆ. ಊರು ಫುಲ್ಲು ಕಪ್ಪುಗಾಗ್ಬಿಡೈತೆ ಮೋಡ. ಇಲ್ಲಿ ಫ್ರಂಟಲ್ಲೂ ಅಷ್ಟೇ. ವೈಪರ್ ಆನ್ ಮಾಡ್ಕೊಬಿಡೋಣ. ದೇವನಹಳ್ಳಿ ಫ್ಲೈಓವರು ಹೊಸ್ದಾಗೈತಲ್ಲ ಆ ರೋಡಲ್ಲಿ. ಹೈದರಾಬಾದ್ ರೋಡು ಕೆಳಗಡೆ ಹೋದ್ರೆ, ಕೆಳಗಡೆ ರೈಟಿಗೆ ಹೋದ್ರೆ ಬೆಂಗಳೂರು ರೋಡು. ನೈಟ್ ಆಗ್ಬಿಟ್ರೆ ಏನು ಕಾಣೋದೇ ಇಲ್ಲ ಬಿಡ್ರಿ, ಮಾತ್ರ ಗಾಡಿ ಓಡ್ಸೋಕ್ಕೆ ಆಗಲ್ಲ.
ಗಾಡಿದು ಸ್ವಲ್ಪ ಕ್ಯಾಬಿನ್ ಎಲ್ಲ ತೋರಿಸ್ಬೇಕು, ಸೋರಿಕೆ ಆಗ್ತಾ ಇದೆ ನೀರು ಅಲ್ಲಲ್ಲಿ. ಕರೆಕ್ಟಾಗಿ ನನ್ನ ತಲೆ ಮೇಲೆ ಸೋರ್ತೈತೆ. ಇಲ್ಲಿ ನೋಡ್ರಿ ಮೀಟರ್ ಬೋರ್ಡ್ ಹತ್ರ ಎಲ್ಲ ಮಸಿ ಮಸಿ ಥರ ಈ ವೈಪರಿಂದು ಅದ್ರದ್ದೆಲ್ಲ ಕೆಳಗೆ ಬಿದ್ದಿರೋದು, ಅಲ್ಲೆಲ್ಲ ನೀರು ಬಿದ್ದೋಯ್ತು, ಜಾಸ್ತಿನೇ ಸೋರ್ತೈತೆ. ಎಲ್ಲ ಬ್ಲೀಡಿಂಗ್ಗಳು ಅಂಟೋಗ್ಬಿಟ್ಟಿರ್ತವೆ ಅದ್ರದ್ದೇನೆ. ರೋಡ್ಗಳೇ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಲೆಫ್ಟ್ ತಗೋಬೇಕು, ಇಲ್ಲಿ ಲೆಫ್ಟ್ ತಗೊಂಡ್ರೆ ವಿಜಯಪುರ ರೋಡು, ಈ ಪೆಟ್ರೋಲ್ ಬಂಕ್ ಹತ್ರ. ಎಲ್ಲ ಸೈಡ್ಗೆ ಹಾಕ್ಬಿಡೋಣ ಅಂತ ನೋಡ್ತಾ ಇದ್ದೀನಿ, ಬಟ್ ರೋಡ್ ಅಗಲ ಇಲ್ಲ. ನಾನು ಹಾಕೋದಾಗಿದ್ರೆ ಅಲ್ಲಿ ಮೇನ್ ರೋಡು ಹೈವೇಲಿ ಹಾಕ್ಬೇಕಾಗಿತ್ತು. ಇಲ್ಲೆಲ್ಲ ಸೈಡಿಗೆ ಹಾಕಕ್ಕೆ ಹೋದ್ರೆ ರೋಡಿಂದ ಕೆಳಗಿಳಿಸಿದ್ರೆ ಮುಗೀತು, ಊದ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಮತ್ತೆ ಎಲ್ಲ ಮಣ್ಣೆಲ್ಲ ನೆಂದ್ಬಿಟ್ಟೈತಲ್ಲ, ಆಮೇಲೆ ಗಾಡಿ ತೆಗಿಯೋದೇ ಕಷ್ಟ ಆಗ್ಬಿಡುತ್ತೆ. ಆಮೇಲೆ ನೋಡೋಣ, ನಿಧಾನಕ್ಕೆ ಹೋಗ್ತೀನಿ. ಎಲ್ಲಾರ ಗಟ್ಟಿ ಜಾಗ, ಎಲ್ಲಾರ ರೋಡ್ ಅಗಲಾಗಿರೋ ಕಡೆ ಎಲ್ಲಾರ ಜಾಗ ಸಿಕ್ಕಿದ್ರೆ ಹಾಕ್ಬೇಕು ಸ್ವಲ್ಪ ಹೊತ್ತು ಮಳೆ ಬಿಡೋ ತನಕ. ಈ ಮಳೇಲಿ ಕಷ್ಟ, ಗ್ಲಾಸ್ ಎಲ್ಲ ಒಂಥರ ಫುಲ್ಲು ಶೇಡ್ ಶೇಡ್ ಆಗ್ತೈತೆ. ಈ ಥರ ಮಳೆಗಾಲ ಟೈಮಲ್ಲಿ AC ಇದ್ಬಿಟ್ರೆ ಆರಾಮಾಗಿ AC on ಮಾಡ್ಕೊಂಡ್ರೆ ಗ್ಲಾಸ್ ಎಲ್ಲ ಈ ಥರ ಫಾಗ್ ಆಗಲ್ಲ, ಕ್ಲಿಯರ್ ಆಗಿಬಿಡುತ್ತೆ. ಈಗ ಇಂಥ ಗಾಡಿಗಳಲ್ಲಿ ಸ್ವಲ್ಪ ಮಳೆಗಾಲದಲ್ಲಿ ಕಷ್ಟನೇ, ಈ ಥರ ಹೆವಿ ಮಳೆ ಹೊಡೆದಾಗ. ಸದ್ಯಕ್ಕೆ ಮಳೆ ಕಡಿಮೆ ಆಯಿತು. ಹಂಗೆ ಎಚ್ ಕ್ರಾಸ್ ಹತ್ತತ್ರ ಒಂದು ಜಿಯೋ ಪೆಟ್ರೋಲ್ ಬಂಕ್ ಐತೆ, ಇಲ್ಲಿನೇ ಹೋಗ್ಬಿಟ್ಟು ಒಂದು ಟೀ ಕುಡ್ಕೊಬರೋಣ. ಹಾಗೆ ಒಂದ್ಸರಿ ಟೈರು ನೋಡ್ಬೇಕು, ನಾನು ನೋಡೇ ಇಲ್ಲ. ಸುಮಾರು ದಿನದಿಂದ ಮಳೆ ಬಂತು, ಗುಂಡಿ ನೀರು ಹಳ್ಳ ಎಲ್ಲ ಇಳಿಸ್ಬಿಟ್ಟಿದ್ದೀನಿ, ಏನಾಗದೆ ಗೊತ್ತಿಲ್ಲ. ಮೆಟ್ರಲ್ ಏನಾಗೈತಾ? ಮೆಟ್ರಲ್ ಏನಾಗತ್ತೇನೆ ಅಂದರು ಅದೇನು, ಅದಕ್ಕೆ ಟಾರ್ಪಲ್ ಹಾಕಕ್ಕೆ ಹೋಗಿಲ್ಲ, ಅದು ಅವಶ್ಯಕತೆನೂ ಇಲ್ಲ ಟಾರ್ಪಲ್ ಹಾಕೋದು. ಏನೂ ಆಗಿಲ್ಲ, ಚೆನ್ನಾಗದೆ ಮೆಟ್ರಿಯಲ್ಲು, ಅದೇನಾಗುತ್ತೆ. ಈ ವೆದರಲ್ಲಿ ಹಂಗೆ ಟೀ ಕುಡ್ಕೊಂಬಿಟ್ಟು ಗಾಡಿ ಕಡೆ ಹಂಗೆ ಒಂದು ಲುಕ್ ಹಾಕ್ಬಿಟ್ರೆ ಆ ಫೀಲೇ ಬೇರೆ ಅಲ್ವಾ? ಸಖತ್ತಾಗೈತೆ ವೆದರು ಸಖತ್ತಾಗೈತೆ. ಏನು ಟ್ರಾಫಿಕ್ ಗುರು ಈ ಟೈಮಲ್ಲಿ ಚಿಂತಾಮಣಿ ರೋಡು. ತಲಗೋರಕ್ಕೆ ಬಂದೆ, ಇಲ್ಲೇ ಮುಂದೆ ಒಂದು ಅರ್ಧ ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕಂತೆ. ಇದು ಅನ್ಲೋಡ್ ಆಗೋ ಜಾಗ ಬಂದ್ಬಿಟ್ಟು KPTCL KEBದು ಲೊಕೇಶನ್ ಕಳಿಸ್ಕೊಂಡೆ. ಈ ಮಳೆ ಇದಕ್ಕೂ ಗ್ಲಾಸ್ ಶೇಡ್ ಆಗಿರೋದಕ್ಕೂ ಈ ಟ್ರಾಫಿಕ್ ಬೇರೆ. ಲೋ ಬೀಮೆ ಕೊಡಲ್ಲ ಯಾರೂ, ನಾನು ಮಾತ್ರ ಕೊಟ್ಟು ಕೊಟ್ಟು ಸಾಕಾಗೋಯ್ತು ಅವಾಗಿಂದ. ಅದಕ್ಕೆ ನನಗೆ ಆನ್ ಮಾಡೇ ಬಿಟ್ಬಿಟ್ಟಿದ್ದೀನಿ I beam ಹಾಕಿ, ಯಾರೂ ಕೊಡಲ್ಲ. ನಾನು ಮಾತ್ರ ಯಾಕೆ ಯಾವಾಗಲೂ ಆನ್ ಆಫ್ ಆನ್ ಆಫ್ ಮಾಡಿಬಿಟ್ಟು ಬಲ್ಪ್ ಯಾಕೆ ಕಳ್ಕೋಬೇಕು ಬೇಗ? ಬಿಡಲಿ, ಹಿಂಗೆ ಹಿಂಗೆ ಬ್ರೈಟಾಗೇ ಇದೆ ನನ್ನವನು. ತಲಗವಾರ ಇದೇನೆ ತಲಗವಾರ, ಇಲ್ಲಿ ಒಳಗಡೆ ಹೋಗ್ಬೇಕಂತೆ. ಮಳೆ ಬೇರೆ ಬಂದೈತಲ್ಲ, ಸ್ವಲ್ಪ ಮಣ್ಣು ರೋಡ್ ಇರುತ್ತೆ, ಹೆಂಗಾದ್ರೂ ಆಗಲಿ ಯಾಕೆ ಬೇಕು ಅಂದ್ಬಿಟ್ಟು ಗಾಡಿ ಅಲ್ಲೇನೆ ಸೈಡ್ಗೆ ಹಾಕ್ಬಿಟ್ಟು ಬಂದಿದ್ದೀನಿ. ಒಂದ್ಸರಿ ಹೋಗಿ ನಡ್ಕೊಂಡೋಗಿ ನೋಡ್ಕೊಂಡ್ ಬಂದ್ಬಿಡೋಣ ಅಂತ. 400 ಮೀಟ್ರ್ ಐತೆ ಇಲ್ಲಿಂದ, ನಡ್ಕೊಂಡೆ ಹೋಗ್ಬಿಟ್ಟು ಬರ್ತೀನಿ ತಡ್ರಿ, ನೋಡೋಣ ಹೆಂಗೈತೆ ಜಾಗ. ಏನಪ್ಪ ದಾರಿ ಹಿಂಗೈತೆ, ಗಾಡಿ ಹೋಗ್ತದ ಇಲ್ವೋ ಗೊತ್ತಿಲ್ಲ. ಇಲ್ಲಿ ಒಂದ್ಸಲಿ ಫಸ್ಟ್ ಚೆಕ್ ಮಾಡ್ಕೊಂಡ್ ಕೇಳ್ಬಿಡು ಅಂತ ಹೇಳಿ ಗುರು ಯಾರನ್ನಾದ್ರೂ. ಯಬ್ಬ.
ಎಷ್ಟು, ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ?
ಇಲ್ಲಪ್ಪ, ಈ ಮನೆ ದಾಟಿದ್ರೇನೆ ನೋಡ್ರಿ ಇಲ್ಲಿದೆಲ್ಲ ಟರ್ನ್ ಮಾಡ್ಕೊಂತಾನೆ ಸಿಗೋದೇ KEB.
ಹಾಂ. ಸರಿ ಸರಿ, thanks ಅಕ್ಕ. ಜಾಗ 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 ಹೆಂಗೈತೆ ನೋಡ್ರಿ ಒಳ್ಳೆ. ನನಗೇನೋ ಅಲ್ಲೇ ನಿಲ್ಸಿದ್ರೆ ಬೆಸ್ಟ್ ಅನಿಸ್ತೈತೆ. ಟ್ರ್ಯಾಕ್ಟ್ರು ಅದು ಇದು ಎಲ್ಲ ಐತೆ. ಚೂರು ಮುಂದಕ್ಕೆ ಹೋಗ್ಬಿಡಂತಡ್ರಿ. ಒಂದು ಅರ್ಧ ಕಿಲೋಮೀಟ್ರ್ ಒಳಗಡೆ ನಡ್ಕೊಂಡ್ ಬಂದಮೇಲೆ ಸಿಕ್ತು. ಇದೇನೆ KEBದು ಪ್ಲಾಂಟ್ ಇರೋದು. ಮರ ಐತೆ, ಮರದ ಕೆಳಗಡೆನೆ ಎಲ್ಲಾದ್ರೂ ನಿಲ್ಸ್ಕೋಬೋದು ಅಂತ ಹೇಳಿದ್ರು ಅವರು. ಜಾಗ ಐತೆ, ಪರವಾಗಿಲ್ಲ, ಗಾಡಿ ಹಾಕ್ಬೋದು. ಏನು ಗಟ್ಟಿ ಐತೆ ಅಂತ ಮಳೆ ಬಂದರೂ ಕೂಡ ಸ್ವಲ್ಪ ನೆಲ ಗಟ್ಟಿ ಐತೆ, ಏನು ತೊಂದರೆ ಇಲ್ಲ, ನಿಲ್ಸ್ಕೋಬೋದು. ತಗೊಬಂದು ತಗೊಬಂದು ಹಾಕ್ಕೊಬಿಡು ಅಂತ ಹೇಳ್ರಿ ಅತ್ತ ಗಾಡಿನ. ಪ್ರಶಾಂತ ಒಳ್ಳೆ ನಿದ್ದೆ ಮಾಡ್ಬಿಡ್ಬೋದು ಆರಾಮಾಗಿ. ಒಳಗಡೆಗೆ ಬಂದ್ಬಿಟ್ಟೆ, ಒಂದ್ಸಲ ಕೇಳ್ಕೊಂಬಿಡೋಣ ಯಾಕೆ ಬೇಕು ಅಂತ. ಇವ್ರಿಗೆ ಕರೆಕ್ಟಾಗಿ ಇಲ್ಲೇ ಅವ್ರು ಇದ್ದರೆ ಕೇಳ್ಬಿಟ್ರೆ ಗೊತ್ತಾಗ್ಬಿಡ್ತದೆ. ಹೋಗ್ತಾ ಇದ್ದೀನಿ ಒಳಗಡೆಗೆ ಗಾಡಿ ತಗೊಂಡು. ಚಿಕ್ಕ ಜಾಗ, ಆ ಕಡೆ ಏನೋ ದಿಬ್ಬ ಹಾಕೋರ ಏನು, ಈ ಕಡೆ ಕಲ್ಲು ನೋಡಬೇಕು. ಸದ್ಯ ಇಲ್ಲೇ ಒಂದು ಸ್ವಲ್ಪ ಡೌಟು, ಕಂಬ ಐತಲ್ಲ ಇಲ್ಲಿ, ಇಲ್ಲಿ ಕಲ್ಲುಗಳು ಬೇರೆ ಇದ್ದಾವೆ. ಇಲ್ಲೊಂದು ಕಲ್ಲಿಟ್ಟವ್ರೆ. ಇಲ್ಲೂ ಕುತ್ಕೊಂಡ ಇದ್ರೆ ಸಾಕು ಸದ್ಯಕ್ಕೆ. ಇಲ್ಲಿ ಏನಪ್ಪ ಇದು ಗುಂಡಿ ಅದ. ಆ ಕಡೆ ಕಂಬ ಐತೆ, ಕಂಬ ಪಾಸ್ ಆಯಿತು. ಲೈನು ಟಚ್ ಆಗಿಲ್ಲ. ಇಂಥ ಕಡೆ ಬಂದಾಗ ನೋಡ್ರಿ ಎಲ್ಲ ಪ್ರತಿಯೊಂದು ನೋಡ್ಬೇಕು ನಾವು. ಕಂಬ ಆ ಕಡೆ ಈ ಕಡೆ ಫ್ರಂಟು ಬೇಕು ಎಲ್ಲ ಕಡೆ. ಟ್ರ್ಯಾಕ್ಟರ್ ಇಲ್ಲಿ ನಿಲ್ಸವ್ರೆ, ನನಗೊಂದು ಸ್ವಲ್ಪ ಆ ಕಡೆ ದಿಬ್ಬ ಆಗ್ಬಿಡ್ತು. ಇನ್ನೊಂದು ಅಡಿ ಆ ಕಡೆಗೆ ನಿಲ್ಸಿದ್ರೆ ಸರಿಯಾಗೋದು. ಆದರೂ ಪಕ್ಕದಲ್ಲೇ ಪಾಸ್ ಮಾಡ್ಕೊಂಡು ಹೋಗೋಣ. ನಾನು ಸ್ವಲ್ಪ ರೈಲ್ ನಿಲ್ಸೋದಲ್ವ ಅಣ್ಣ ಟ್ರ್ಯಾಕ್ಟ್ರನ್ನ, ಹೆಂಗಣ್ಣ ನಾನು ಹೋಗೋದು? ಪಾಸ್ ಆಯ್ತಲ್ಲ, ಆಯ್ತು ಆಯ್ತು. ಸದ್ಯ ಗಟ್ಟಿ ಐತೆ ಜಾಗ, ಇಲ್ಲಾನಿದ್ರೆ ಗಾಡಿ ಹೊಡಿಯೋಕೆ ಆಗ್ತಿರ್ಲಿಲ್ಲ. ದೇವಸ್ಥಾನ ಅದೇ, ಇನ್ನೇನು ತೊಂದರೆ ಇಲ್ಲ. ಇನ್ನು ರೋಡ್ ಚೆನ್ನಾಗೈತೆ. ಅಲ್ಲೇ ಒಂದು ಸ್ವಲ್ಪ ಅಷ್ಟೇ ಹಿಂಸೆ ಇದ್ದಿದ್ದು, ಇಲ್ಲ ಇಲ್ಲ ಏನಿಲ್ಲ. ಬಟ್ ಒಂದೇ ಗಾಡಿ ಪಾಸ್ ಆಗೋದು, ಆದ್ರೂ ಧೈರ್ಯವಾಗಿ ಗಾಡಿ ಹೊಡಿಬೋದು. ಅಯ್ಯಯ್ಯ, ಬೇಲಿಗಳು ಬೇರೆ ರಪ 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 ಅಂತ ಹೊಡಿತವೆ. ಬಂದೆ ಹೆಂಗ ಸದ್ಯ ಗಟ್ಟಿ ಐತೆ ಗುರು ಜಾಗ, ಏನು ತೊಂದರೆ ಇಲ್ಲ, ಆರಾಮಾಗಿ ಹೊಡಿಬೋದು. ಇಲ್ಲೇ ಎಲ್ಲಾರು ಸೈಡಿಗೆ ಹಾಕ್ಬಿಡೋಣ ತಗೋ, ಸುಮ್ಮನೆ ಯಾಕೆ ಕಲ್ಲು ಕಲ್ಲು ಎಲ್ಲ ನೋಡ್ಕೊಂಡು ಹೋಗ್ಬೇಕು ಗುರು. ಏ ಸ್ವಲ್ಪ ಕುತ್ಕೊಳಂಗದೆ. ಓಕೆ ಸ್ನೇಹಿತರೆ, ಗಾಡಿ ಎಲ್ಲ ಸೈಡಿಗೆ ಹಾಕಿದ್ದಾಯ್ತು. ಸದ್ಯಕ್ಕೆ ಇನ್ನೇನು ಆರಾಮ ಮನೆ ಕಣನ. ಇದೆ ಕೆರೆ ಏರಿಯಲ್ಲ, ಹೌದು. ನಂದು ಗಾಡಿ ಫ್ರಂಟ್ ವೀಲ್ ಕುತ್ಕಂತ. ಅಯ್ಯ ಹೋಗುರು, ಸ್ವಲ್ಪ ಜಾಗ ಹಾಗೆ ಐತೆ ಇದು, ಅಷ್ಟೊಂದೇನಿಲ್ಲ, ತೆಗಿಬೋದು ಈಗ ಸದ್ಯಕ್ಕೆ. ತೆಗೆದ್ಬಿಟ್ಟು ಸೈಡಿಗೆ ಒಂಚೂರು ಆ ಕಡೆಗೆ ಹಾಕತ್ತೀನಿ ಒಂದು 2 ಅಡಿ, ಮತ್ತು ಮಳೆ ಬೇರೆ ಬರಂಗೈತೆ. ಓಕೆ ಸ್ನೇಹಿತರೆ, ಸದ್ಯಕ್ಕೆ ಗಾಡಿ ಒಂಚೂರು ಲೆಫ್ಟಿಗೆ ಹಾಕಬಿಟ್ಟು ಮಲಿಕತ್ತೀನಿ ನಾನು. ಮತ್ತು ನಾನು ಬೆಳಗ್ಗೆ ಸಿಗ್ತೀನಿ. ಎಲ್ರಿಗೂ ಗುಡ್ ನೈಟು. ಏನೋ ಸೌಂಡ್ ಅದು, ಆಲದ ಮರ ಎದುರಿಸ್ಬೇಡಪ್ಪ, ಇವತ್ತು ನಿನ್ನ ಕೆಳಗೆ ಮನಿಕತ್ತೀನಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವಾಗ ಪೇಮೆಂಟ್ ಮಾಡಿಸ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಅವರೇ ಎಬ್ಸಿದ್ರು, ಕ್ರೇನ್ ಬಂದೈತೆ ಪೇಮೆಂಟ್ ಮಾಡಿಸ್ಕೊಬರ್ರಿ ಅಂತ. ಮತ್ತೆ ಜಾಗಕ್ಕೆ ಹಾಕಿದ್ನಲ್ಲ, ಅಲ್ಲಿಂದ ಮತ್ತೆ ಗಾಡಿ ರಿವರ್ಸ್ ತಿರ್ಸ್ಕೊಂಡು ಬಂದು ಇವಾಗ ಪೇಮೆಂಟ್ಗೆ ಹೋಗ್ತಾ ಇರೋದು. ಇಲ್ಲೇ ಚಿಂತಾಮಣಿ ರೋಡಲ್ಲೇ ಪೇಮೆಂಟ್ ಇರೋದು. ಪೇಮೆಂಟ್ ಮಾಡಿಸ್ಕೊಂಬಿಟ್ಟು ಹೋಗಿ ಖಾಲಿ ಮಾಡ್ಸೋಣ ಬರ್ರಿ. ಇದ್ರ ಬ್ಯಾಕ್ ಸೈಡ್ ಕರ್ಕೊಂಬಂದರು ಖಾಲಿ ಮಾಡೋಕ್ಕೆ. ಮತ್ತೆ ಪೇಮೆಂಟ್ಗೆ ಹೋಗಿ ಬಂದಿದ್ದಾನೆ ಬೇಜಾರಾಗಿದ್ದು. ಆ ಜಾಗ ನೋಡ್ಬೇಕಲ್ಲ ಹೆಂಗಿತ್ತು ಅಂತ. ಆಲ್ರೆಡಿ ಗಾಡಿ ಕುತ್ಕೊಂಬಿಡೋದು 2-3 ಕಡೆ. ಸ್ವಲ್ಪದ್ರಲ್ಲಿ ಮಿಸ್ ಆಗಿ ಮಿಸ್ ಆಗಿ ಬಂದಿದ್ದೀನಿ. ಏನು ಗೇಟ್ ಗೀಟ್ ಒಳಗಡೆಗೆ ಹೋಗ್ಬೇಕಂಗ ಗೊತ್ತಿಲ್ಲ, ಕೇಳೋಣ ಒಂದೊಂದ್ಸಲಿ. ಒಳಗಡೆಗೆ ಬರ್ಬೇಕಾ? ಎಲ್ಲಿಗೆ ಹಾಕ್ಬೇಕು ಗಾಡಿ? ಇಲ್ಲೂ ಅಷ್ಟೇನೆ, ಇಲ್ಲೆಲ್ಲ ಫುಲ್ ಹಸಿ ಐತೆ. ಸೆಂಟ್ರಲ್ ಮಾತ್ರ ರೋಡ್ ಚೆನ್ನಾಗಿರೋದು. ಅಲ್ಲಿ ನೋಡ್ರಿ ಇಲ್ಲಿ ಹೆಂಗಾಯ್ತು. ಇಲ್ಲ ಗಾಡಿ ಹೊಡಿಬೇಕಾದ್ರೆ ಇಲ್ಲೇನಾದ್ರು ಸ್ಲೋ ಮಾಡ್ಬಿಟ್ಟಿದ್ರೆ ನಾನು ಪಕ್ಕ ಕುತ್ಕೊಂಬಿಡೋದು. ಸ್ಲೋ ಮಾಡಲಿಲ್ಲ, ಹಂಗೆ ಬಂದ್ಬಿಟ್ಟೆ ಮುಂದಕ್ಕೆ. ಅಲ್ಲೊಂದು ಕಡೆ ಹಂಗೆ ಆಯಿತು. ಫಸ್ಟ್ ಗಾಡಿ ಇಲ್ಲಿ ಹಾಕೊಂಡ್ಬಿಟ್ಟು ಇಲ್ಲಿ ಹಾಕಿಸ್ಕೊಂಡ್ರು, ಸೈಡಲ್ಲಿ ಜಾಗ ಆಯಿತು, ಇಲ್ಲಿಗೆ ಅನ್ಲೋಡ್ ಮಾಡ್ಕೊತೀವಿ ಅಂದ್ಬಿಟ್ಟು. ಇಲ್ಲಿ ನೋಡ್ರಿ ಹೆಂಗಾಗೈತೆ ಮಣ್ಣು. ಇಲ್ಲಿ ಆಲ್ರೆಡಿ ರೋಲ್ ಆಯಿತು ಗಾಡಿ, ಟೈರ್ ತಿರ್ಕೊಂಡು ತಿರ್ಕೊಂಡು ತಿರ್ಕೊಂಡೇ ಬಂದಿದ್ದು. ಏನು ಇಲ್ಲಿ ಸ್ವಲ್ಪ ಹಿಂದೆ ಮುಂದೆ ಆಡಿಸ್ಬಿಟ್ರೆ ಒಂದೇ ಸಲ ಕುತ್ಕೊಳುತ್ತೆ, ಮುಗ್ದೋಯ್ತು. ಮತ್ತು ಗಾಡಿ ತೆಗಿಯೋಕ್ಕೆ ಕಷ್ಟ, ಪೂರ್ತಿ ಅನ್ಲೋಡ್ ಮಾಡ್ಕೊಂಡೇ ತೆಗಿಬೇಕು ಗಾಡಿನ. ಅನ್ಲೋಡಿಂಗ್ ಸ್ಟಾರ್ಟ್ ಮಾಡೋರೆ. ಇಲ್ಲೇನೆ ಅನ್ಲೋಡಿಂಗ್ KEBದು, ಇದಕ್ಕೇನೆ ಅನ್ಲೋಡ್ ಆಗ್ತಾ ಇರೋದು. ಜಾಗ ಸ್ವಲ್ಪ ರಿಸ್ಕಿ ಜಾಗನೇ ಇದೆಲ್ಲ. ಇಂಥ ಕೆಲಸ ಆಗ್ಬಿಡ್ತದ್ರಿ. ಇವಾಗ ಗಾಡಿ ಕುತ್ಕೊಂಡ್ಬಿಟ್ಟಿತ್ತು, ಇಷ್ಟು ತನಕ ಹರಸಾಹಸ ಮಾಡಿ ತೆಗೆದಿದ್ದಾಯ್ತು ನೋಡ್ರಿ. ಕರೆಕ್ಟಾಗಿ ಹೌಸಿಂಗ್ ವೀಲ್ ಗ್ರಿಪ್ ಇರೋದು ಇದಕ್ಕೆ, ಹೌಸಿಂಗ್ ವೀಲ ಕರೆಕ್ಟಾಗಿ ಕುತ್ಕೊಂಡ್ಬಿಡ್ತಿಲ್ಲಿ. ಹಾಂ, ನನ್ನ ಮಗ ಪೇಮೆಂಟ್ ಮಾಡ್ಸೋಕೆ ಬಂದಾಗ ಅವ್ರು ಲೇಬರ್ ಕಳಿಸಿದ್ರು ಒಬ್ರನ್ನ. ನಾನು ಅಲ್ಲಿಗೆ ಬರ್ತೀನಿ ನಡಿಯಪ್ಪ ಅಂದೆ. ಇಲ್ಲ ಇಲ್ಲೇ ಸೈಡಿಗೆ ಹಾಕಿ, ಇಲ್ಲೇ ಸೈಡಿಗೆ ಹಾಕಿ ಜಾಗ ಐತೆ ಅಂತ ಅಂದ್ಬಿಟ್ಟು ಜಾಗ ಸೈಡ್ಗೆ ಹಾಕ್ಸ್ತಾ. ಇಲ್ಲಿ ನೋಡಿದ್ರೆ ಗಾಡಿ ಕುತ್ಕೊಂಡ್ಬಿಡ್ತು ರಿವರ್ಸ್ ಹೊಡಿಬೇಕಾರೆ. ಆ ಕಲ್ಲು ಗಿಲ್ಲು ಎಲ್ಲ ಚಿಕ್ಕ ಚಿಕ್ಕ ಕಲ್ಲುಗಳೆಲ್ಲ ಹಾಕ್ಬಿಟ್ಟು ಏನೇನೋ ಮಾಡಿ ಟ್ರೈ ಮಾಡಿ ತೆಗೆದಿದ್ದೀನಿ. ಇವಾಗ ಗಾಡಿ ಹೆಂಗೆ ಸೈಡಿಗೆ ಬಂತು. ಅಕಸ್ಮಾತ್ ಬರಲಿಲ್ಲ ಅಂದಿದ್ರೆ ಕ್ರೇನ್ ಕರೆಸ್ಬೇಕಾಗಿತ್ತು, ಇಲ್ಲ ಬೇರೆ ಗಾಡಿ ಹೆಲ್ಪ್ ಕೇಳಬೇಕಾಗಿತ್ತು. ಅಲ್ಲಿಂದ ಬಂದೆ ದೇವನಹಳ್ಳಿಗೆ. ದೇವನಹಳ್ಳಿಗೆ ಬಂದು ಒಂದು ಸ್ವಲ್ಪ ಗ್ಯಾರೇಜ್ ಹತ್ರ ಕೆಲಸ ಇತ್ತು ಗಾಡಿದು, ಅದಕ್ಕೆ ಬಂದೆ ಗ್ಯಾರೇಜ್ ಹತ್ರ. ಆಯಿಲು ಸ್ವಲ್ಪ ಲೀಕೇಜ್ ಆಗ್ತಾಯಿತ್ತು ಇಂಜಿನ್ ಹತ್ರ, ಅದು ಪ್ಯಾಕಿಂಗ್ ಏನೋ ಹೋಗಿದೆ ನೋಡ್ರಿ. ಇದೇ ವ್ಯಾಲ್ಡ್ರ್ ಪ್ಯಾಕಿಂಗು ಹೋಗಿರೋದು. ಹಂಗಾಗ್ಬಿಟ್ಟು ಈಗ ಬಿಚ್ಚಿರೋದಾಗೈತೆ ಇಂಜಿನ್ನು. ಇದು 6 ಸಿಲಿಂಡ್ರಲ್ಲ ಇಂಜಿನ್ನು, ನೋಡ್ರಿ ಎಷ್ಟು ಉದ್ದ ಕಾಣ್ತೈತೆ ಅದು ಇಂಜಿನ್ದು, ಇಂಜಿನ್ ಬೇ.
2, 3, 4, 5, 6 ಅವು ಸಪ್ಲೈ ಕೊಡೋದು. ಒಟ್ಟು 6 ಸಿಲಿಂಡ್ರ್ ಬರ್ತವೆ. ಗ್ಯಾರೇಜ್ ತಲಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಹೋಗ್ತಾ ಇದ್ದೀನಿ. ಸದ್ಯಕ್ಕೆ 90% ನಿಂತ ಇದೆ ಅಂತ ಹೇಳೋರೆ. ಅದು ಇನ್ನೊಂದು ಕಡೆ ಆಯಿಲೆಲ್ಲ ಹೋಗ್ತೈತೆ. ಅದು ಎಲ್ಲ ಒಂದ್ಸಲಿ ವಾಟರ್ ವಾಶ್ ಮಾಡಿಸ್ಬಿಟ್ಟು ನೋಡಬೇಕು. ಇದು BS4 ಆಗಿರೋದ್ರಿಂದ ವಾಟರ್ ವಾಶ್ ಮಾಡಿಸೋದ್ರೆ ಏನು ತೊಂದರೆ ಆಗಲ್ಲ, ಇಂಜಿನ್ಗೆಲ್ಲ ನೀರು ಇಡಿಸ್ಬೋದು. ಸದ್ಯಕ್ಕೇನು ಪ್ರಾಬ್ಲಮ್ ಇಲ್ಲ. ನೋಡೋಣ, ಇನ್ನೊಂದು 2 ಟ್ರಿಪ್ ಮಾಡಿದ್ಮೇಲೆ ಮತ್ತೆ ಲೀಕೇಜ್ ಏನಾರು ಜಾಸ್ತಿ ಕಂಡ್ರೆ ಆವಾಗ ಮತ್ತೆ ಅದು ಎಲ್ಲಿಂದ ಲೀಕೇಜ್ ಆಗ್ತೈತೆ ನೋಡ್ಕೊಂಬಿಟ್ಟು ರೆಡಿ ಮಾಡಿಸ್ಕೋಬೇಕಾಗತ್ತೆ. ಸರಿ ಸ್ನೇಹಿತರೆ, ನಾನಿವಾಗ ನೋಡ್ತೀನಿ. ಲೋಡು ಒಂದು ಇವತ್ತು ಅಂತೂ ಆಗಲ್ಲ, ನಾಳೆ ಆಗ್ಬೋದು ಲೋಡು. ನಾಳೆ ಲೋಡ್ ಆದರೆ ಎಲ್ಲಿಗೆ ಏನು ಅಂತ ಎತ್ತ ಅಂತ ಇನ್ನೊಂದು ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.